Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು 9ನೇ ತರಗತಿಯ ಮೊದಲನೇ ಪಾಠವಾದಂಥ ಸಂಖ್ಯಾ ಪದ್ಧತಿ, ಈ ಪಾಠದ ಮೊದಲನೇ ಅಭ್ಯಾಸ ಅಂದರೆ ಅಭ್ಯಾಸ 1.1 ಬಿಡಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಅಭ್ಯಾಸ 1.1, ಅದರಲ್ಲಿರೋ ಮೊದಲನೇ ಪ್ರಶ್ನೆ ಯಾವುದಪ್ಪ ಅಂತ ಕೇಳಿದ್ರೆ, 0 1 ಭಾಗಲಬ್ಧ ಸಂಖ್ಯೆ, ನೀವು ಅದನ್ನು P/Q ರೂಪದಲ್ಲಿ ಬರೆಯಬಹುದೇ ಅಂತೇಳಿ ಕೇಳಿದ್ದಾರೆ. ಸರಿನಾ? 0 1 ಭಾಗಲಬ್ಧ ಸಂಖ್ಯೆ ಹೌದೋ ಅಲ್ವೋ? ಭಾಗಲಬ್ಧ ಸಂಖ್ಯೆ ಆಗಿದ್ದರೆ ಅದನ್ನು P/Q ಫಾರ್ಮಲ್ಲಿ ಈಸಿಯಾಗಿ ಬರಿಬೋದು ಅಲ್ವಾ? ಹಾಂ, ಮೊದಲನೇ ಈ ಕ್ವಶನ್ ಇದೆಯಲ್ಲ, ಇದರ ಉತ್ತರ 0 1 ಭಾಗಲಬ್ಧ ಸಂಖ್ಯೆಯೇ? ಹೌದು, 0 1 ಭಾಗಲಬ್ಧ ಸಂಖ್ಯೆ. ಹಾಗಾದರೆ ಅದನ್ನು P/Q ರೂಪದಲ್ಲಿ ಬರಿಬಹುದಲ್ವಾ? ಅದು ಭಾಗಲಬ್ಧ ಸಂಖ್ಯೆ ಆದರೆ ಯಾವ ರೀತಿ ಬರಿಬಹುದು ನೋಡ್ರಿ. 0 ಭಾಗಲಬ್ಧ ಸಂಖ್ಯೆ ಅಂದರೆ P/Q ಫಾರ್ಮಲ್ಲಿರುತ್ತೆ ಅಂತೇಳಿ ಅರ್ಥ. 0 ಭಾಗಿಸು ಕೆಳಗಡೆ ಯಾವ ಸಂಖ್ಯೆನಾದರೂ ಬರೆದ್ರೆ ಅಡ್ಡಿಲ್ಲ, ಆದರೆ ಅದರಲ್ಲಿ 0 ಮಾತ್ರ ಆಗಿರಬಾರ್ದು. 0 ಭಾಗಿಸು 1 ಈಕ್ವಲ್ ಟು 0 ಅಥವಾ 0 ಭಾಗಿಸು 2, this is also equal to 0. ಓಕೆನಾ? ಇನ್ನು ಯಾವುದಾದ್ರೂ ಸಂಖ್ಯೆ ತೊಗೋಬೋದು, ಆದರೆ 2 ಕೊಮ ಕೆಳಗಡೆ ಛೇದದಲ್ಲಿ 0 ಮಾತ್ರ ಇರಬಾರ್ದು. ಅದು ಮಾತ್ರ ಛೇದದಲ್ಲಿ 0 ಬಂದರೆ not defined ಅಂಥೇಳಿ ಅರ್ಥ. ಛೇದದಲ್ಲಿ ಯಾವುದೇ ಕಾರಣಕ್ಕೂ 0 ಬರಬಾರ್ದು. ಅದಕ್ಕೆ ಮೆನ್ಷನ್ ಮಾಡಿರ್ತಾರೆ Q not equal to 0. Q ಅಂದರೆ ಛೇದ ಅಲ್ವಾ? ಛೇದ ಯಾವತ್ತೂ 0 ಬರಬಾರ್ದು. ಛೇದ 0 ಬಂದರೆ ಅದು not defined, ಸಂಖ್ಯೆ ಇಲ್ಲ ಅಂಥೇಳಿ ಅರ್ಥ. ಓಕೆನಾ? ಸರಿ, ಈಗ P/Q ರೂಪದಲ್ಲಿ ಬರೆದ್ವಲ್ವಾ 0ನ, 0 ಭಾಗಿಸು 1 ಅದು ಸಹಿತ 0ಕ್ಕೆ ಸಮ, 0 ಭಾಗಿಸು 2 ಅದು ಸಹಿತ 0ಗೆ ಸಮ. ಹೌದಾ? ಹಾಗಾದರೆ 0 1 ಭಾಗಲಬ್ಧ ಸಂಖ್ಯೆಯ? ಹೌದು, 0 1 ಭಾಗಲಬ್ಧ ಸಂಖ್ಯೆ. ನೀವು ಅದನ್ನು P/Q ರೂಪದಲ್ಲಿ ಬರೆಯಬಹುದೇ? ಹಾಂ, ನಾವು ಬರಿಬಹುದು. ಬರೆದ್ವಿ ಅಲ್ವಾ? 0 ಭಾಗಿಸು 1, 0 ಭಾಗಿಸು 2 ಈ ಥರ. ಓಕೆನಾ? ಛೇದದಲ್ಲಿ ಯಾವ ಸಂಖ್ಯೆ ತೊಗೊಂಡ್ರೂ ಬರುತ್ತೆ. 0 ಭಾಗಿಸು 10 ತೊಗೊಂಡ್ರೂ ನಮ್ಮ ಉತ್ತರ ಏನು? 0 ಅಂತಾನೆ ಅರ್ಥ. ಓಕೆನಾ? ಸರಿ, ಬನ್ನಿ ಎರಡನೇ ಲೆಕ್ಕ ನೋಡೋಣ. 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಈಗ ನೋಡ್ರಿ, 3 ಇದೆ, ಅದಾದ ತಕ್ಷಣ 4 ಇದೆ. ಇದೇ ಎರಡು ಸಂಖ್ಯೆಗಳ ಮಧ್ಯೆ ಯಾವುದಾದ್ರೂ ಸಂಖ್ಯೆ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲ ಅಲ್ವಾ? ಆದರೆ ಈ ಎರಡೂ ಸಂಖ್ಯೆಗಳ ಮಧ್ಯ ನಿಮಗೆ ಎಷ್ಟು ಬೇಕೋ ಅಷ್ಟು ಸಂಖ್ಯೆಗಳಿರ್ತವೆ. ಹಾಗಾದರೆ ಅದನ್ನು ಕಂಡುಹಿಡಿಯೋದು ಹೇಗಪ್ಪ? ಸರಿ, ಫಸ್ಟ್ ಏನು ಮಾಡಬೇಕು, ಈ 3 ಮತ್ತು 4 ಇದೆಯಲ್ಲ, ಅದನ್ನು P/Q ರೂಪದಲ್ಲಿ ಬರ್ಕೋಬೇಕು. ಸರಿನಾ? ಹೇಗೆ ಅನ್ನೋದನ್ನು ನೋಡ್ಕೊಳ್ರಿ. ಇಲ್ಲಿ 3 ಇದೆಯೋ, ನೆಕ್ಸ್ಟ್ 4 ಇದೆ ಅಲ್ವಾ? ಸರಿ, ಇದನ್ನು P/Q ರೂಪದಲ್ಲಿ ನಿಮಗೆ ಗೊತ್ತಿದೆ ಅಲ್ವಾ? 3 ಅಂತಂದರೆ ಏನರ್ಥ?
3 ಭಾಗಿಸು 1 ಇದೆ ಅಂತೇಳಿ ಅರ್ಥ, ಹೌದಾ? ಇದು ಬಂತಲ್ವಾ ಪಿ ಭಾಗಿಸು ಕ್ಯೂ ಫಾರ್ಮಲ್ಲಿ. ನೆಕ್ಸ್ಟ್ 4 ಇದೆ ಅಲ್ವಾ, 4 ಭಾಗಿಸು 1 ಅಂತ ಹೇಳಿ ಅರ್ಥ, ಓಕೆನಾ? ಸರಿ, ಈಗ ನೆಕ್ಸ್ಟ್ ಏನು ಮಾಡಬೇಕು? ಇದೆರಡನ್ನು ಪಿ ಭಾಗಿಸು ಕ್ಯೂ ಫಾರ್ಮಲ್ಲಿ ಬರ್ತಾಯಿತ್ತು. ಈಗ ನೆಕ್ಸ್ಟು ನಾನೇನು ಮಾಡ್ತೀನಿ, ಇದನ್ನು ಒಂಚೂರು ದೊಡ್ಡ ಮಾಡಬೇಕು. 3 ಮತ್ತು 4 ಅಷ್ಟೇ ಇದೆಯಲ್ಲ, ಆ 3 ಮತ್ತು 4 ಸಂಖ್ಯೆಗಳನ್ನು ಅದರ ಜಾಗವನ್ನು ದೊಡ್ಡ ಮಾಡಬೇಕು. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ರಿ. ಛೇದಕ್ಕೆ ಯಾವುದಾದ್ರೂ ಸಂಖ್ಯೆಯಿಂದ ಗುಣಿಸ್ಬೇಕು, ಓಕೆನಾ? ನಾನೇನು ಮಾಡ್ತೀನಿ, 10ರಿಂದ ಗುಣಿಸ್ತೀನಿ. ನೀವು ಬೇಕಾದ್ರೆ 5ರಿಂದನೂ ಗುಣಿಸ್ಬೋದು, 10ರಿಂದನೂ ಗುಣಿಸ್ಬೋದು, 20, 30, 100 ಎಷ್ಟು ಬೇಕೋ ಅಷ್ಟು ಸಂಖ್ಯೆಯಿಂದ ಗುಣಿಸ್ಬೋದು. ಎಷ್ಟು ಜಾಸ್ತಿ ಸಂಖ್ಯೆಗಳು ಬೇಕಾಗುತ್ತೋ ಅಷ್ಟು ಸಂಖ್ಯೆಯಿಂದ, ಓಕೆನಾ? ಈಗ ಛೇದಕ್ಕೆ 10ರಿಂದ ಗುಣಿಸಿದ್ರೆ ಅಂಶಕ್ಕೂ ಸಹಿತ ಏನು ಮಾಡಬೇಕು, 10ರಿಂದಾನೇ ಗುಣಿಸ್ಬೇಕು, ಓಕೆನಾ? ನೆಕ್ಸ್ಟು 3 ಹತ್ತಲೆ 30 ಭಾಗಿಸು 1 ಹತ್ತಲೆ 10, ಓಕೆನಾ? ಸರಿ, ಈಗ ಛೇದಗಳು ಸಮ ಮಾಡ್ಬೇಕು ನಾವು, ಓಕೆನಾ? ಇಲ್ಲಿ ಒಂದಿದೆ, ಛೇದ 10 ಬರಬೇಕು ಅಂದರೆ ಎಷ್ಟರಿಂದ ಗುಣಿಸ್ಬೇಕು, 10. ಇಲ್ಲಿ ಛೇದವನ್ನು 10ರಿಂದ ಗುಣಿಸಿದ್ರೆ ಅಂಶವನ್ನು ಸಹಿತ ಎಷ್ಟರಿಂದ, 10. ಹಾಗಾದ್ರೆ ಉತ್ತರ ಎಷ್ಟು ಬಂತು, 4 ಹತ್ತಲೆ 40 ಭಾಗಿಸು 1 ಹತ್ತಲೆ 10. ಈಗ 3 ಮತ್ತು 4 ಇದ್ದಿದ್ದು ಏನಾಗಿ ಚೇಂಜ್ ಆಯಿತು ಹೇಳ್ರಿ? 30 ಭಾಗಿಸು 10, ಆಮೇಲೆ 4 ಇದ್ದಿದ್ದು 40 ಭಾಗಿಸು 10 ಹೇಳಿ ಚೇಂಜ್ ಆಯಿತು. ಈಗ ನಾವೇನು ಮಾಡಬೇಕು, 3 ಮತ್ತು 4 ಒಂಚೂರು ದೊಡ್ಡ ಮಾಡಿದ್ವಿ ಅಲ್ವಾ ಸಂಖ್ಯೆಗಳನ್ನು. ಈ ಎರಡೂ ಸಂಖ್ಯೆಗಳ ಮಧ್ಯದ ಎಷ್ಟು 6 ಸಂಖ್ಯೆಗಳನ್ನು ನಾವಿಲ್ಲೇನು ಮಾಡಬೇಕು, ಬರಿಬೇಕಾಗತ್ತೆ. 6 ಅಷ್ಟೇ ಅಲ್ಲ, ಇದ್ರ ಮಧ್ಯದಲ್ಲಿ 9 ಸಂಖ್ಯೆಗಳು ಬರುತ್ತೆ, ಓಕೆನಾ? ಅವ್ರು ಎಷ್ಟು ಕೇಳಿರ್ತಾರೆ ಅಷ್ಟು ಬರಿಬೇಕು. ಏನು ನಡುವಿನ ಅಂತ ಹೇಳಿ ಕೇಳಿದ್ದಕ್ಕೆ 30 ಮತ್ತು 10 ಬರೆಯೋ ಹಾಗಿಲ್ಲ, 40 ಮತ್ತು 10 ಬರೆಯೋ ಹಾಗಿಲ್ಲ. ಅದರ ಎರಡರ ಮಧ್ಯದಲ್ಲಿ ಯಾವ್ಯಾವ ಸಂಖ್ಯೆ ಬರುತ್ತೆ ಅದನ್ನು ಬರಿಬೇಕು, ಓಕೆನಾ? ಹಾಗಾದರೆ ಉತ್ತರ ಏನಾಗುತ್ತೆ ಹೇಳ್ರಿ? 30 ಭಾಗಿಸು 10 ಬರೆಯೋ ಹಾಗಿಲ್ಲ. ನೆಕ್ಸ್ಟ್ ಒನ್ ಯಾವ್ದು ಬರುತ್ತೆ? 31 ಭಾಗಿಸು 10. ನೆಕ್ಸ್ಟ್ ಯಾವುದು? 32 ಭಾಗಿಸು 10. ನೆಕ್ಸ್ಟು 33 ಭಾಗಿಸು 10. ಎಷ್ಟು ಕೇಳಿದ್ದಾರೆ? 6 ಅಂತ ಕೇಳಿದಾರಲ್ವ, ಸೊ 6 ಬರೀರಿ. 34 ಭಾಗಿಸು 10. ನೆಕ್ಸ್ಟು 35 ಭಾಗಿಸು 10. ಆಮೇಲೆ 36 ಭಾಗಿಸು 10. ಅದೇ ರೀತಿ 9 ಕೇಳಿದ್ರು ಸಹಿತ ಬರೀಬಹುದು. ಅಕಸ್ಮಾತ್ ಅವರೇನಾದರೂ 6ರ ಬದಲಾಗಿ 10 ಬರೀರಿ ಅಂತ ಅಂದ್ರಪ್ಪ. ಇಲ್ಲಿ ನೋಡ್ರಿ, ಇಲ್ಲಿ 9, 37, 38, 39ರ ತನಕ ಬರೀಬಹುದು. 4 40 ಬರೆಯೋಕ್ಕೆ ಬರಲ್ಲ, ಹೌದಾ? ಹಾಗಾದರೆ 10 ಏನಾದರೂ ಕೇಳಿದ್ರೆ ಏನು ಮಾಡಬೇಕು? ಆವಾಗ ಇಲ್ಲಿ 10 ತಗೊಂಡಿದ್ದೀರಲ್ವ, ಆ 10ರ ಬದಲಾಗಿ 20 ಅಂಥೇಳಿ ತೊಗೊಂಬಿಡ್ರಿ. ಆವಾಗ 3 ಇಪ್ಪತ್ತಲೇ 60 ಅಂಥೇಳಿ ಬರುತ್ತಾ? ಇಲ್ಲಿ 24ಲೆ 80 ಅಂಥೇಳಿ ಬರುತ್ತಾ? ಆವಾಗ 60 ಮತ್ತು 80ರ ನಡುವೆ ಮತ್ತು 19 ಸಂಖ್ಯೆ ಬರುತ್ತೆ. ಆ ಸಂಖ್ಯೆಗಳನ್ನು ಬರಿಬಹುದು, ಓಕೆನಾ? ಆ ಥರ ಮಾಡಬಹುದು, ಓಕೆ. ಸರಿ, ಈಗ ಮೂರನೇ ಲೆಕ್ಕಕ್ಕೆ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಮೂರನೇ ಲೆಕ್ಕ.
3/5 ಮತ್ತು 4/5 ಇವುಗಳ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ. ಓಕೆ, ಹಿಂದಿನ ಲೆಕ್ಕದಲ್ಲಿ ಏನು ಮಾಡಿದ್ರಿ? ಅವರು 3 ಮತ್ತು 4 ಕೊಟ್ಟಿದ್ರು, ನೀವು ಪಿ ಭಾಗಿಸು ಕ್ಯೂ ಅಲ್ಲಿ ಚೇಂಜ್ ಮಾಡಿದ್ರಿ. ಆದರೆ ಇಲ್ಲೇನು ಕೊಟ್ಟಿದ್ದಾರೆ? ಡೈರೆಕ್ಟಾಗಿ ಪಿ ಭಾಗಿಸು ಕ್ಯೂ ಫಾರ್ಮಲ್ಲಿ ಕೊಟ್ಬಿಟ್ಟಿದ್ದಾರೆ. ಓಕೆನಾ? ಸರಿ, 3/5 ಒಂದು, ನೆಕ್ಸ್ಟ್ ಒನ್ 4/5 ಅಂತ ಹೇಳಿ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು? ಆ ಎರಡು ಸಂಖ್ಯೆಗಳ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಬೇಕು. ನೋಡ್ರಿ, ಇಲ್ಲಿ 3/5 ಇದೆ, ಇದರ ನೆಕ್ಸ್ಟು 4/5 ಇದೆ. ಇದರ ಮಧ್ಯೆ ಯಾವ್ದಾದ್ರು ಸಂಖ್ಯೆ ಕಾಣಿಸ್ತಾ ಇದೆಯಾ? ಇಲ್ಲ, ಡೈರೆಕ್ಟ್ 3 ಆದಮೇಲೆ 4 ಬಂದಿದೆ. ಸೊ ಇದ್ರ ಮಧ್ಯೆ ಸಂಖ್ಯೆಗಳು ಕಾಣಿಸ್ಬೇಕು ಅಂದರೆ ನಾವೇನು ಮಾಡಬೇಕು? ಈ ಎರಡೂ ಸಂಖ್ಯೆಗಳನ್ನು ಒಂಚೂರು ದೊಡ್ಡ ಮಾಡ್ಕೋಬೇಕು. ಹೇಗೆ ಅಂದರೆ ಛೇದವನ್ನು ಯಾವುದಾದ್ರೂ ಒಂದು ಸಂಖ್ಯೆಯಿಂದ ಗುಣಾಕಾರ ಮಾಡಬೇಕು. ನಾನೇನು ಮಾಡ್ತೀನಿ, ಮೇಲ್ಗಡೆ 10ರಿಂದ ಮಾಡಿದ್ದೆ ಅಲ್ವಾ, ಇಲ್ಲೂ ಸಹಿತ 10ರಿಂದ ಮಾಡ್ತೀನಿ. ಇಲ್ಲಿ ಛೇದವನ್ನು 10ರಿಂದ ಗುಣಾಕಾರ ಮಾಡಿದ್ರೆ ಅಂಶವನ್ನು ಸಹಿತ ಏನು ಮಾಡಬೇಕು? 10ರಿಂದಾನೇ ಗುಣಾಕಾರ ಮಾಡಬೇಕು. 3 ಹತ್ತಲೆ ಎಷ್ಟಾಯಿತು? 30. 5 ಹತ್ತಲೆ 50. ಇಲ್ಲೂ ಸಹಿತ ಹಾಗೆ ಛೇದಗಳು ಸಮ ಆಗಬೇಕಲ್ವಾ? 50 ಆಗಬೇಕು ಅಂದರೆ 10ರಿಂದಾನೇ ಗುಣಿಸ್ಬೇಕು. ಗುಣಿಸು. ಇಲ್ಲೂ ಸಹಿತ 10, ಯಾಕಂದರೆ ಛೇದವನ್ನು 10ರಿಂದ ಮಾಡಿದ್ದೀವಿ ಅಂದಮೇಲೆ ಅಂಶವನ್ನು ಸಹಿತ ಎಷ್ಟರಿಂದ? 10ರಿಂದನೇ ಮಾಡಬೇಕು. 4 ಹತ್ತಲೆ 40 ಭಾಗಿಸು 5 ಹತ್ತಲೆ 50. ಈಗ 3/5 ಇದ್ದುದು ಏನಾಯಿತು? 30/50 ಆಯಿತು. ನೆಕ್ಸ್ಟು 4/5 ಇದ್ದಿದ್ದೇನಾಯಿತು? 40/50 ಆಯಿತು. ಓಕೆನಾ? ಸರಿ, ಈಗ 30 ಮತ್ತು 40ರ ಮಧ್ಯೆ ಎಷ್ಟೆಲ್ಲ ಸಂಖ್ಯೆಗಳು ಬರುತ್ತಲ್ವ? 31, 32, 33 ಅಂಥೇಳಿ ಅದರ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆದು ಬಿಟ್ರಿ. ಓಕೆನಾ? ಹಾಗಾದರೆ ಆನ್ಸರ್ ಏನು ಬರುತ್ತೆ? 31 ನಡುವಿನ ಅಂತ ಕೇಳಿದ್ದಕ್ಕೆ ಮೊದಲನೇ ಮತ್ತು ಕೊನೆಯ ಸಂಖ್ಯೆಗಳನ್ನು ಬಿಟ್ಟು ಬಿಡಬೇಕು. ಓಕೆನಾ? 31/50, 32/50, 33/50, ನೆಕ್ಸ್ಟು 34/50, ನೆಕ್ಸ್ಟು 35/50. ಸರಿ, ಪ್ರತಿ ಸಲ 10 ಯಾಕೆ ತೊಗೋಬೇಕು? ನಾವು 5 ತೊಗೊಂಡು ಒಂದು ಸಲ ಟ್ರೈ ಮಾಡೋಣ. ಓಕೆ, ಏನು ಉತ್ತರ ಬರುತ್ತೆ ಅಂತ ನೋಡೋಣ. 3/5 ಇದೆಯಾ? ನೆಕ್ಸ್ಟು ಒಂದು ನಿಮಿಷ ಇಲ್ಲಿ ಕೆಳಗಡೆ ಮಾಡಿಬಿಡ್ತೀನಿ ನೋಡಿರಿ. ಏನಾಯಿತು? 3/5 ಇದೆ, ಅದಾದಮೇಲೆ ಏನಿದೆ? 4/5 ಇದೆ. ಓಕೆನಾ? ನಾನು 5ರಿಂದ ಗುಣಾಕಾರ ಮಾಡ್ತೀನಿ. ಇಲ್ಲಿ 5ರಿಂದ ಮಾಡಿದ್ರೆ ಇಲ್ಲೂ 5, 5 ಮೂರಲೇ 15 ಭಾಗಿಸು 5 ಐದಲೇ 25. ಓಕೆನಾ? ಇಲ್ಲೂ ಸಹಿತ ಏನು ಮಾಡ್ತೀನಿ? 5ರಿಂದ, ಇಲ್ಲ 5ರಿಂದ ಮಾಡಿದ್ರೆ ಇಲ್ಲೂ ಸಹಿತ 5ರಿಂದ, 5 ಐದಲೇ 25, 4 ಐದಲೇ 20. ಈಗ ನಾವೇನು ಬರೀಬೇಕು? 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬೇಕು. ಯಾವ್ಯಾವುದ್ರ ನಡುವೆ? 15/25 ಮತ್ತು 20/25ರ ನಡುವಿಂದು. ಈಗ ನೋಡಿ, 15 ಮತ್ತು 20ನ್ನು ಬಿಡಬೇಕಲ್ವಾ? 16/25 ಒಂದು ಸಂಖ್ಯೆ, 17/25 ಮತ್ತೊಂದು ಸಂಖ್ಯೆ, 18/25, ನೆಕ್ಸ್ಟ್ ಒನ್ 19/25. ಆದರೆ 20ನ್ನು ಬರಿಬಾರ್ದು. ಇಲ್ಲಿ ನಮ್ಗೆ ಎಷ್ಟು ಸಂಖ್ಯೆ ಸಿಕ್ತು? ಬರೀ 4 ಸಂಖ್ಯೆ ಸಿಕ್ತಲ್ವಾ? ನಮ್ಗೆ ಎಷ್ಟು ಬೇಕಾಗಿದ್ದು? 5 ಬೇಕು. ಎಷ್ಟು ಜಾಸ್ತಿ ಸಂಖ್ಯೆ ಬೇಕಾಗುತ್ತೋ ಅಷ್ಟು ಜಾಸ್ತಿ ಸಂಖ್ಯೆಯಿಂದ ನಾವೇನು ಮಾಡಬೇಕು? ಗುಣಾಕಾರ ಮಾಡಬೇಕು. ಈಗ ನಮ್ಗೆ 5 ಬೇಕಾಗಿತ್ತು, ಸೊ 10ರಿಂದ ಗುಣಾಕಾರ ಮಾಡಿದ್ವಿ. ನಿಮ್ಗೆ 10 ಬೇಕಾಗಿದ್ದರೆ ಎಷ್ಟರಿಂದ ಮಾಡಬೇಕು? 15ರಿಂದ ಮಾಡಬಹುದು, ಇಲ್ಲಾಂದರೆ 20ರಿಂದ ಮಾಡಬಹುದು. ಅದು ನಿಮ್ಮ ಇಷ್ಟ. ಓಕೆನಾ? ಸರಿ, ಈಗ ನಾಲ್ಕನೇ ಲೆಕ್ಕವನ್ನು ನೋಡೋಣ ಬರ್ರಿ. ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಕಾರಣ ಸಹಿತ ತಿಳಿಸಿ. ಇಲ್ಲಿ 3 ಕ್ವಶನನ್ನು ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು? ಅದು ಸರಿನೋ ಅಥವಾ ತಪ್ಪು ಅಂತ ಹೇಳಬೇಕು, ಮತ್ತು ಅದ್ರ ಜೊತೆಗೆ ಕಾರಣವನ್ನು ತಿಳಿಸ್ಬೇಕು, ಅದು ಯಾಕೆ ಸರಿ, ಅದು ಯಾಕೆ ತಪ್ಪು ಅಂತ ಹೇಳಿ. ಓಕೆನಾ? ಒಂದೇದು ನೋಡ್ರಿ, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತೇಳಿ ಹೇಳಿದ್ದಾರೆ. ಹಾಗಾದರೆ ಸ್ವಾಭಾವಿಕ ಸಂಖ್ಯೆ ಅಂದ್ರೇನು? ಸ್ವಾಭಾವಿಕ ಸಂಖ್ಯೆಗಳ ಗಣದಲ್ಲಿ ಯಾವ್ಯಾವ ಸಂಖ್ಯೆ ಬರುತ್ತೆ ನೋಡ್ಕೊಳ್ರಿ. ಸ್ವಾಭಾವಿಕ ಸಂಖ್ಯೆ ಅಂದರೆ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ? 1, 2, 3, 4 ಹೀಗೆ ಮುಂದೆ ಹೋಗ್ತಾ ಇರುತ್ತೆ. ಸೊ ಆನ್ ಇನ್ಫಿನಿಟಿ, ಎಷ್ಟು ಬೇಕೋ ಅಷ್ಟು ಸಂಖ್ಯೆ ಇರುತ್ತೆ. ಓಕೆನಾ? ನೆಕ್ಸ್ಟು, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತೇಳಿ ಹೇಳ್ತಾ ಇದ್ದಾರೆ. ಪೂರ್ಣ ಸಂಖ್ಯೆ ಅಂದರೆ ಯಾವ್ಯಾವುದಿದೆ? ಅದು 0ದಿಂದ ಸ್ಟಾರ್ಟ್ ಆಗುತ್ತೆ. 0, 1, 2, 3, 4 ಆ್ಯಂಡ್ ಸೋ ಆನ್. ಓಕೆನಾ? ಮುಂದೆ ಹೋಗ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟು ನೋಡ್ರಿ ಏನು ಕೇಳಿದ್ದಾರೆ? ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ. ಸರಿ, ಈಗ 1 ಅಂತ ತಗೊಳ್ಳೋಣ. ಇದೊಂದು ಸ್ವಾಭಾವಿಕ ಸಂಖ್ಯೆ ಅಲ್ವಾ? ಆ 1 ಅನ್ನೋದು ಪೂರ್ಣ ಸಂಖ್ಯೆನೂ ಹೌದಲ್ವಾ? ಹೌದು, ಅದು ಪೂರ್ಣ ಸಂಖ್ಯೆಗಳ ಗಣದಲ್ಲೂ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್ 3 ಅಂತ ಹೇಳಿ ತಗೊಳ್ಳೋಣ. 3 ಸಹಿತ ಒಂದು ಸ್ವಾಭಾವಿಕ ಸಂಖ್ಯೆ, ಅದು ಪೂರ್ಣ ಸಂಖ್ಯೆನೂ ಹೌದಲ್ವಾ? ಹಾಂ, ಹೌದು. ಹಾಗಾದರೆ ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತೇಳಿ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, 1 ಆಗಿರಲಿ, 2 ಆಗಿರಲಿ, 3 ಆಗಿರಲಿ, 4 ಆಗಿರಲಿ, ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಯಾವ ಗಣದಲ್ಲಿ ಬರ್ತಾ ಇದ್ದಾವೆ? ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಬರ್ತಾ ಇದ್ದಾವಲ್ವಾ? ಹಾಗಾದರೆ ಏನಂತ ಬರಿಬೋದು? ಹೌದು, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ, ಏಕೆಂದರೆ ಪೂರ್ಣ ಸಂಖ್ಯೆಯ ಗಣದಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಬರುತ್ತವೆ ಅಥವಾ ಇರುತ್ತವೆ. ಈ ಥರ ಬರೀರಿ. ಇದು ಕಾರಣ, ಅವ್ರ ಕಾರಣ ಸಹಿತ ತಿಳಿಸಿ ಅಂತ ಹೇಳಿದಾರಲ್ವ, ಅದಕ್ಕೋಸ್ಕರ ಕಾರಣ ಕೊಟ್ಟಿರೋದು. ಓಕೆನಾ? ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ. ಹೌದು, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಸಹಿತ ಒಂದು ಪೂರ್ಣ ಸಂಖ್ಯೆ. ಯಾಕಂದರೆ ಪೂರ್ಣ ಸಂಖ್ಯೆಯ ಗಣದಲ್ಲಿ ಸ್ವಾಭಾವಿಕ ಸಂಖ್ಯೆ ಇದ್ದೇ ಇರ್ತವೆ. ಓಕೆನಾ? ಸರಿ, ಇನ್ನು ಎರಡನೇದು, ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ. ಸರಿ, ಪೂರ್ಣಾಂಕ ಅಂದರೆ ಏನು ಅನ್ನೋದನ್ನು ನೋಡ್ರಿ. ಸರಿ, ಏನು ಮಾಡೋಣ? ಫಸ್ಟ್ 0ದಿಂದ ಸ್ಟಾರ್ಟ್ ಮಾಡೋಣ. 0ದಿಂದ ಮುಂದೆ ಹೋದಂಗೆ ಯಾವ್ಯಾವ ಸಂಖ್ಯೆ ಬರುತ್ತೆ? 0, 1, 2, 3, 4, 5 ಆ್ಯಂಡ್ ಸೋ ಆನ್ ಮುಂದೆ ಹೋಗ್ತಾ ಇರುತ್ತೆ. ಪೂರ್ಣಾಂಕ ಅಂದ ತಕ್ಷಣ 0ಕ್ಕಿಂತ ಮುಂದಿನ ಸಂಖ್ಯೆಗಳು ಬರುತ್ತೆ, ಮತ್ತು 0ಕ್ಕಿಂತ ಏನಾಗುತ್ತೆ? ಹಿಂದಿನ ಸಂಖ್ಯೆಗಳು ಬರ್ತಾ ಹೋಗುತ್ತೆ. 0 ಇದೆಯಾ? ಇದಾದಮೇಲೆ ಹಿಂದಿನ ಸಂಖ್ಯೆ ಯಾವುದು? -1, ಅದಾದಮೇಲೆ -2, ಅದಾದಮೇಲೆ -3, ಹೀಗೆ ಈ ಕಡೆ ಈ ಕಡೆ ಭಾಗದಲ್ಲಿ ಸಂಖ್ಯೆಗಳು ಬರ್ತಾ ಹೋಗುತ್ತೆ. ಓಕೆನಾ? ಸರಿ, ಇದು ನಮ್ಮ ಪೂರ್ಣಾಂಕ.
ಇನ್ನು ಪೂರ್ಣ ಸಂಖ್ಯೆ ಅಂದರೆ ಯಾವುದು ನೋಡ್ರಿ, ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ? 0, 1, 2, 3 ಈ ಥರ ಬರೀ ಈ ಕಡೆ ಸೈಡಲ್ಲಿ ಹೋಗ್ತಾ ಇರುತ್ತೆ. ಓಕೆನಾ? ಅವ್ರು ಏನು ಹೇಳ್ತಾ ಇದ್ದಾರೆ? ಪ್ರತಿಯೊಂದು ಪೂರ್ಣಾಂಕವೂ ಒಂದು ಪೂರ್ಣ ಸಂಖ್ಯೆ. ಸರಿ, ಈಗ 2 ಅಂತ ತಗೊಳ್ಳೋಣ. 2 ಅನ್ನೋದು ಪೂರ್ಣಾಂಕನ? ಸರಿ, ಅದು ಪೂರ್ಣ ಸಂಖ್ಯೆನೂ ಹೌದಾ? ಹಾಂ ಹೌದು, ಅದು ಪೂರ್ಣ ಸಂಖ್ಯೆ. ಸರಿ, ಒಂದಂತೂ ಮ್ಯಾಚ್ ಆಯಿತು. ನೆಕ್ಸ್ಟ್ ಈ ಕಡೆ ನೋಡ್ರಿ, -3 ಅಂತ ಹೇಳಿ ತಗೊಂಡೆ. -3 ಒಂದು ಪೂರ್ಣಾಂಕನ? ಹೌದು. ಆದರೆ -3 ಪೂರ್ಣ ಸಂಖ್ಯೆನಾ? ಇಲ್ಲ. ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಮೈನಸ್ ಅನ್ನೋ ಚಿಹ್ನೆಗಳು ಬರೋದೇ ಇಲ್ಲ, ಹೌದಿಲ್ವಾ? ಹಾಂ, ಹಾಗಾದರೆ ಈ ಹೇಳಿಕೆ ಏನಾಗುತ್ತೆ? ಪ್ರತಿಯೊಂದು ಪೂರ್ಣಾಂಕವೂ ಒಂದು ಪೂರ್ಣ ಸಂಖ್ಯೆ. ತಪ್ಪು. ಹೇಳಿಕೆ ಏನಾಯಿತು? ತಪ್ಪು. ಓಕೆನಾ? ಏಕೆ ಅಂತೇಳಿ ಕೇಳಿದಾರಲ್ಲ, ಯಾವ್ದಾದ್ರು ಒಂದು ಉದಾಹರಣೆ ತಗೊಂಡು ಉತ್ತರ ಕೊಡ್ರಿ. ಏನು ಹೇಳಿ? ಉದಾಹರಣೆಗೆ -3 ಒಂದು ಪೂರ್ಣಾಂಕ, ಆದರೆ ಅದು ಪೂರ್ಣ ಸಂಖ್ಯೆಯಲ್ಲ, ಈ ಥರ. ಓಕೆನಾ? ಪೂರ್ಣ ಸಂಖ್ಯೆ ಅಲ್ಲ ಅಂಥೇಳಿ. ಸರಿ, ಇಲ್ಲಿ ಹೌದು ಅಂತ ಬರದೆ ಅದ್ರ ಬದಲು ಸರಿ ಮತ್ತು ತಪ್ಪು ಅಂತ ಕೇಳಿದಾರಲ್ವ, ನೀವೇನಂತ ಬರೀರಿ? ಸರಿ ಅಂಥೇಳಿ ಬರೀರಿ. ಓಕೆನಾ? ಹೌದು ಅಂಥೇಳಿ ಬರೀಲಿಕ್ಕೆ ಹೋಗಬೇಡ್ರಿ. ಸರಿ ತಪ್ಪು ಅಂತ ಕೇಳಿದಾರಲ್ವ, ಅದಕ್ಕೋಸ್ಕರ. ಸರಿ ತಪ್ಪು ಅಂತ ಕೇಳಿದ್ದಾರೆ, ಅದಕ್ಕೋಸ್ಕರ. ಓಕೆನಾ? ಸರಿ, ನೆಕ್ಸ್ಟು ಮೂರನೇ ಕ್ವಶನ್ ನೋಡ್ರಿ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತೇಳಿ ಹೇಳಿದ್ದಾರೆ. ಈಗ ಭಾಗಲಬ್ಧ ಸಂಖ್ಯೆ ಅಂದ್ರೇನು? ಯಾವ ಸಂಖ್ಯೆಯನ್ನು ನಾವು P/Q ಫಾರ್ಮಲ್ಲಿ ಬರೀತೀವಲ್ವ, ಅದು ಭಾಗಲಬ್ಧ ಸಂಖ್ಯೆ. ಓಕೆನಾ? ಅದು ಒಂದು ಪೂರ್ಣ ಸಂಖ್ಯೆ ಅಂತೇಳಿ ಕೇಳಿದ್ದಾರೆ. ಪೂರ್ಣ ಸಂಖ್ಯೆ ಅಂದರೆ ಏನು ಅಂತ ನೋಡಿದ್ವಿ ಅಲ್ವಾ, ಇಲ್ಲಿ 0, 1, 2, 3, 4, 5 ಸೊ ಆನ್ ಹಿಂಗೆ ಮುಂದೆ ಹೋಗ್ತಾ ಇರುತ್ತೆ. ಓಕೆನಾ? ಸರಿ, ಯಾವುದಾದ್ರೂ ಒಂದು ಭಾಗಲಬ್ಧ ಸಂಖ್ಯೆಗಳನ್ನು ತಗೊಳ್ಳೋಣ. ಓಕೆನಾ? 5 ಭಾಗಿಸು 6 ಅಂತ ಹೇಳಿ ತಗೊಂಡೆ. P/Q ಫಾರ್ಮಲ್ಲಿ ಇದೆಯಾ? ಹಾಂ ಇದೆ. ಹಾಗೆ ಈ ಭಾಗಲಬ್ಧ ಸಂಖ್ಯೆ ಪೂರ್ಣ ಸಂಖ್ಯೆ ಗಣದಲ್ಲಿ ಬರುತ್ತಾ ಇಲ್ಲ ಚೆಕ್ ಮಾಡಿರಿ ನೋಡ್ರಿ, ಬರುತ್ತಾ? 0, 1, 2, 3 ಈ ಥರ. ಏನೂ ಇಲ್ಲ ಅಂದರೆ ಕೆಳಗಡೆ ಛೇದದಲ್ಲಿ ಒಂದಿದೆ ಅಂತ ಹೇಳಿ ಅರ್ಥ ಇದು. ಓಕೆನಾ? ಸರಿ, ಇಲ್ಲಿ 5 ಭಾಗಿಸು 6 ಇದೆ. ಇಲ್ಲೆಲ್ಲರೂ 5 ಭಾಗಿಸು 6 ಅಂತ ಎಲ್ಲಾದರೂ ಗಣದಲ್ಲಿ ಬರುತ್ತಾ? ಇಲ್ಲ ಅಲ್ವಾ? ಹಾಗಾದರೆ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಲ್ಲ. ಭಾಗಲಬ್ಧ ಸಂಖ್ಯೆ ಪೂರ್ಣ ಸಂಖ್ಯೆ ಆಗ್ಬೋದು ಯಾವಾಗ ನೋಡ್ಕೊಳ್ರಿ. ಫಾರ್ ಎಕ್ಸಾಂಪಲ್ ಇಲ್ಲಿ 2 ಅಂತ ಹೇಳಿ ಕೊಟ್ರಪ್ಪ, ಏನು ಇಲ್ಲ ಅಂದರೆ ಛೇದದಲ್ಲಿ ಏನಿದೆ? ಒಂದಿದೆ ಅಂತ ಹೇಳಿ ಅರ್ಥ. 2 ಭಾಗಿಸು 1 ಬರುತ್ತೆ ಇಲ್ಲ ಪೂರ್ಣ ಸಂಖ್ಯೆಯಲ್ಲಿ? ಎಸ್ ಬರುತ್ತೆ. ಹಾಂ, ಆದರೆ ಕೆಲವೊಂದು ಭಾಗಲಬ್ಧ ಸಂಖ್ಯೆ ಪೂರ್ಣ ಸಂಖ್ಯೆ ಆಗಬಹುದು, ಆದರೆ ಪ್ರತಿಯೊಂದು ಆಗೋದಿಲ್ಲ, ಅದು ತಪ್ಪು. ಓಕೆನಾ? ಹಾಗಾದರೆ ನಮ್ಮ ಹೇಳಿಕೆ ಏನಾಯಿತು? ತಪ್ಪು. ಏನಂತ ಬರೀಬೇಕು? ಭಾಗಲಬ್ಧ ಸಂಖ್ಯೆಯು ಪೂರ್ಣ ಸಂಖ್ಯೆ ಅಲ್ಲ. ಯಾಕೆ? ಉದಾಹರಣೆಗೆ 5 ಭಾಗಿಸು 6 ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ಪೂರ್ಣ ಸಂಖ್ಯೆ ಅಲ್ಲ.
ಸರಿ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ, ಸರಿನಾ? ಈ ವಿಡಿಯೋನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.